ನಾನು ಪ್ರಾರಂಭದಿಂದ ಗಮನಿಸ್ತಾ ಬಂದಿದ್ದೇನೆ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ಯಾರು ಕಾರ್ಖಾನೆಗಳನ್ನು ಮಾಡ್ತಾರೆ, ಸ್ಟಾರ್ಟ್ಅಪ್ಗಳನ್ನು ಮಾಡ್ತಾರೆ, ಅವರುಗಳಿಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಸಾಲವಾಗಿ ಕೊಡ್ತಕ್ಕಂಥದ್ದು, ಅನುದಾನ ಕೊಡ್ತಕ್ಕಂಥದ್ದನ್ನು ಘೋಷಣೆ ಮಾಡಲಾಗಿದೆ. ಎಂದೂ ಇಲ್ಲದ ಇಂತಹ ಘೋಷಣೆಯಿಂದ ಪರಿಶಿಷ್ಟ ಜಾತಿ ವರ್ಗಗಳಿಗೆ, ವಿಶೇಷವಾಗಿ ಯುವಕರಿಗೆ ಬಹಳ ಸಂತೋಷ ಆಗಿದೆ. ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಪ್ರತಿನಿತ್ಯ ತಮ್ಮ ಹೋರಾಟವನ್ನು ಮಾಡ್ತಿರ್ತಾರೆ. ಅವರನ್ನೂ ಗಮನದಲ್ಲಿರಿಸಿ ಆ ಹೆಣ್ಣು ಮಕ್ಕಳಿಗೆ ಅವರಿಗೆ ಪೌಷ್ಟಿಕ ಆಹಾರಗಳನ್ನು ಕೊಡ್ತಕ್ಕಂಥದ್ದು, ಈ ಎಲ್ಲಕ್ಕೂ ಒತ್ತು ಕೊಡುವ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರದ ಈ ಬಡ್ಜೆಟ್ ಇವತ್ತು ಮಾಡಿದೆ. ವಿದ್ಯಾರ್ಥಿಗಳಿಗೆ ಯಾರ್ಯಾರು I I M ಅಲ್ಲಿ ಕೆಲಸ ಓದ್ತಾ ಇದ್ದಾರೆ ಅವರಿಗೂ ಕೂಡ ಆರು ಸಾವಿರ ಸೀಟ್ಗಳನ್ನ ಹೆಚ್ಚು ಮಾಡಿದ್ದಾರೆ. ಸುಮಾರು ಹತ್ತು ಸಾವಿರ ಈ ಮೆಡಿಕಲ್ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಸೀಟ್ಗಳನ್ನು ಕೂಡ ಹೆಚ್ಚು ಮಾಡಿ ಅವರಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ವಿಶೇಷ ಏನಂತಂದ್ರೆ, ಮಧ್ಯಮ ವರ್ಗದ ಮತ್ತು ಯಾರು ಸ್ಯಾಲರಿಡ್ ಇವತ್ತು ಸಂಬಳವನ್ನು ನಂಬಿ ಇರ್ತಿದ್ರೋ ಅಂತವರಿಗೆ ಏಳು ಲಕ್ಷಕ್ಕೆ ಮೊದಲು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿರಲಿಲ್ಲ. ಇದು ಯಾರೂ ಊಹಿಸಲಾರದಂತ ಒಂದು ದೊಡ್ಡ ಒಂದು ಯೋಜನೆಯನ್ನ ಇವತ್ತು ಕೊಟ್ಟಿದ್ದಾರೆ. ಹನ್ನೆರಡು ಲಕ್ಷದವರೆಗೆ ಯಾರಿಗೂ ಕೂಡ ಟ್ಯಾಕ್ಸ್ ಇರೋದಿಲ್ಲ. ಇದರಲ್ಲಿ ಪತ್ರಕರ್ತರು ಸೇರಿದಂತೆ ಮಧ್ಯಮ ವರ್ಗದ ಒಂದು ಲಕ್ಷದವರೆಗೆ ಯಾರು ತಮ್ಮ ಸಂಬಳವನ್ನ ಒಂದು ತಿಂಗಳಿಗೆ ಪಡೆಯುತ್ತಾರೋ ಅಂತವರೆಲ್ಲರಿಗೂ ಕೂಡ ರಿಲೀಫ್ ಸಿಕ್ಕಿದೆ. ಜೊತೆಗೆ ಅದರ ಮೇಲೂ ಕೂಡ ಯಾರು ಹದಿನೆಂಟು ಲಕ್ಷ ಆದಾಯ ಇರ್ತದೋ ಅವರಿಗೆ ಒಂದು ವರ್ಷದಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗಳು, ಅದರಲ್ಲೂ ಕೂಡ ಸ್ಲ್ಯಾಬ್ನ ಕನ್ಸೆಷನ್ ಇದೆ. ಇಪ್ಪತ್ತೈದು ಲಕ್ಷದವರೆಗೆ ಪಡೆಯತಕ್ಕಂಥವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಇದೆ. ಮತ್ತೆ ಯಾರು ಇಪ್ಪತ್ತೈದರಿಂದ ಹೆಚ್ಚು ಪಡೀತಾರೋ ಅವರಿಗೆ ಕಾಮನ್ ಆಗಿ ಮೂವತ್ತು ಪರ್ಸೆಂಟ್ ಅದು ಕಾಮನ್ ಆಗಿರ್ತಕ್ಕಂಥದ್ದು. ಅಂದ್ರೆ ಹಿಂದುಳಿದವರಿರ್ಬೋದು, ಮಧ್ಯಮ ವರ್ಗದವರು ಇರ್ಬೋದು, ಪರಿಶಿಷ್ಟ ಜಾತಿ ವರ್ಗಗಳಿರ್ಬೋದು, ಅಂದ್ರೆ ಎಲ್ಲರನ್ನೂ ಸರಿದೂಗಿಸಿ ಆತ್ಮನಿರ್ಭರ ಭಾರತವನ್ನಾಗಿ ಮಾಡತಕ್ಕಂಥ ಮತ್ತು ಇದೇ ಇದರಲ್ಲಿ ವಿಕಸಿತ ಭಾರತವಾಗಿ, ಜೊತೆ ಜೊತೆಯಲ್ಲಿ ನಾಲ್ಕನೇ ಅತಿ ದೊಡ್ಡ ಒಂದು ಎಕನಾಮಿಕ್ ಇದಾಗಿ ಈ ರಾಷ್ಟ್ರ ಬೆಳೀಲಿಕ್ಕೆ ಇದರಲ್ಲಿ ಪರಿಪೂರ್ಣವಾಗಿ ಶ್ರಮ ಹಾಕಿ ನಮ್ಮ ಸರ್ಕಾರ, ಮೋದಿಜಿಯವರ ಸರ್ಕಾರ, ಮಾನ್ಯ ಸೀತಾರಾಮನ್ ಅವರು, ನಿರ್ಮಲಾ ಸೀತಾರಾಮನ್ ಅವರು ಒಂದು ಉತ್ತಮವಾದ ಎಲ್ಲರಿಗೂ ಒಪ್ಪಿಗೆ ಆಗುವಂತ ಒಂದು ಆಯವ್ಯಯವನ್ನ ಈ ದೇಶಕ್ಕೆ ಇವತ್ತು ಸಮರ್ಪಣೆ ಮಾಡಿದ್ದಾರೆ. ಆದರೂ ಕೂಡ ಕಾಂಗ್ರೆಸ್ನವರು ವ್ಯಂಗ್ಯ ಮಾಡ್ತಕ್ಕಂಥದ್ದು, ಟೀಕೆ ಮಾಡ್ತಕ್ಕಂಥದ್ದು ಇದೆಲ್ಲವೂ ಸಹಜವಾಗಿರ್ತದೆ. ಯಾಕಂತಂದ್ರೆ ಅವರಿಗೆ ಅದನ್ನು ಬಿಟ್ಟು ಮಾಡ್ಲಿಕ್ಕೆ ಬೇರೇನೂ ಕೆಲಸವೇ ಇರೋದಿಲ್ಲ. ನಾನು ನೋಡಿದೆ, ಅವ್ರು ಏನೇ ಬಡ್ಜೆಟ್ ಕೊಟ್ಟರು ಅಂದ್ರೆ ಬಡ್ಜೆಟ್ಟೇ ಮಂಡನೆ ಆಗಿರಲಿಲ್ಲ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಅವ್ರು ಎಂತ ಬಡ್ಜೆಟ್ ಕೊಟ್ಟರೂ ಕೂಡ ಅದೇನು ಅಂತ ಒಳ್ಳೇದಾಗಿರಲ್ಲ ಅಂತ. ಒಳ್ಳೇದರ ತಲೆ ಮೇಲೆ ಹೊಡ್ತಕ್ಕಂಥದ್ದಾಗಿದೆ. ಮಾನ್ಯ Siddaramaiah ನವರೇ, ನಿಮ್ಮ ಈ ವ್ಯಂಗ್ಯ ಮತ್ತು ಈ ಇದನ್ನ ಬಿಟ್ಬಿಡಿ. ನೀವು ಮಾಡ್ತಕ್ಕಂಥ ಬಡ್ಜೆಟ್ ಅಲ್ಲ, ಇಲ್ಲಿ ಯಾರಿಗೂ ಅಂಕಿ ಅಂಶಗಳೇ ಗೊತ್ತಿರಲಿಲ್ಲ. ಒಂದು ಇವತ್ತು ಹೇಳ್ತೀರಿ, ನಾಳೆ ಒಂದು ಹೇಳ್ತೀರಿ, ಅಂತ ಬಡ್ಜೆಟ್ ಅಲ್ಲ ಇದು. ಇದು ಕೈಗನ್ನಡಿ ಇರ್ತಕ್ಕಂಥ ಬಡ್ಜೆಟ್ ಇದೆ. ಇದನ್ನ ನಿಮ್ ನೀವು ಒಪ್ಪಲಿಲ್ಲ ಅಂತಂದ್ರೂ ನಿಮ್ಮ ಮನಸ್ಸು ಇದನ್ನು ಒಪ್ಪುತ್ತದೆ. ಸುಳ್ಳು ಹೇಳೋದಿದ್ರೆ ಬೇಕಾದ್ರೆ ಇವಾಗಿಂದನೇ ಶುರು ಮಾಡಿ ಸುಳ್ಳುಗಳನ್ನು ನೀವು ಹೇಳ್ತಾ ಹೋಗಿ. ನಿಮ್ಮ ನಿಮ್ಮದ ಕತೆ ಏನು ಅಂತ ಗೊತ್ತಿದೆಯಲ್ಲ. ಮುರ್ಮು ಅವರನ್ನ ಯಾವ ರೀತಿ ನಿನ್ನೆ ಆ Poor Lady ಅಂತಂದ್ರಲ್ಲ, ನಿಮ್ಮ Rich Lady, ನಿಮ್ಮ Rich Lady ನಿನ್ನೆ ಹೇಳಿದ್ರಲ್ಲ Poor Lady ಅಂತ. ಒಬ್ಬ ದೇಶದ ಗೌರವಾನ್ವಿತ ಅಧ್ಯಕ್ಷರನ್ನ ಈ ರೀತಿಯಲ್ಲೂ ಮಾತಾಡ್ಲಿಕ್ಕಾಗತ್ತೆ. ನೀವು ಕೂಡ ಅಂದಿದ್ರಿ ಪಾಪ, ಅವಳು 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 ಮುರ್ಮು ಅವ್ರನ್ನ ಅಂದ್ರಲ್ಲ. ಹೀಗೆ ನಿಮ್ಮ ಬಾಯಿ ಇಷ್ಟೊಂದು ಹೊಲಸು ಆಗಬಾರ್ದು, ಇದನ್ನಾದ್ರೂ ಸತ್ಯನ ಒಪ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನು ನಿರೀಕ್ಷಿತ ಕೊಡುಗೆಗಳೇನಿದೆ ಸರ್? ಕರ್ನಾಟಕಕ್ಕೆ ಯಾವುದು ಕೊಡುಗೆ?
ನಾನು ಅದನ್ನ ಪೂರ್ಣಿಸ್ ನಾನು ಇದನ್ನ ಇನ್ನೂ ಹೈಲೈಟ್ ಬಂದಿಲ್ಲ, ಅದೆಲ್ಲ ಬಂದ ಮೇಲೆ ಕರ್ನಾಟಕಕ್ಕೆ ಯಾವ ಯಾರ್ಯಾರಿಗೆ ಏನೇನು ಸಿಕ್ಕಿದೆ ಅನ್ನೋದನ್ನ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ.
ಸರ್, ನಿನ್ನೆ ಸಿಎಂ ಇಪ್ಪತ್ಮೂರು ಬೇಡಿಕೆಗಳನ್ನ ಇಟ್ಟಿದ್ರು ಸರ್.
ಆ
ಈ ಬಜೆಟ್ಗಾಗಿ ಇಪ್ಪತ್ಮೂರು ಬೇಡಿಕೆಗಳನ್ನ ಇಟ್ಟಿದ್ರು ರಾಜ್ಯದಿಂದ. ಅದರಲ್ಲಿ ಬಜೆಟ್ ನಲ್ಲಿ ಯಾವುದೇ ರೀತಿಯ ಬೇಡಿಕೆಗಳು ಕೂಡ ಈಡೇರಿಲ್ಲ.
ಅಲ್ಲ, ಇನ್ನೂ ಹೈಲೈಟ್ಸ್ ಬಂದಿಲ್ಲ, ಅದನ್ನ ಅನಕ್ಷರ್ಸಲ್ಲಿ ಬರ್ತವೆ, ಬಂದಾಗ ಗೊತ್ತಾಗ್ತದೆ. Siddaramaiah ನವರು ಏನೇನು ಇಡ್ತಾರೆ ಅನ್ನೋದು ನನಗೂ ಗೊತ್ತಿದೆ, ನೋಡೋಣ, ಅದು ಸಂಪೂರ್ಣ ಬರ್ಲಿ, ಆವಾಗ ನೋಡಿ ನಾನು ಮಾತಾಡ್ತೀನಿ.
ಈ ಆರೋಗ್ಯ ವಿಚಾರದಲ್ಲಿ ಸರ್, ಮೂವತ್ತೈದು ಮೂವತ್ತೆಂಟು ಇದಕ್ಕೆ ಕ್ಯಾನ್ಸರ್ ಸೇರಿದಂತೆ ಕೆಲವೊಂದು ವಿಚಾರಗಳಿಗೆ ಬಹಳ ಇದನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಡಿಮೆ ರಿಲೀಫ್ ಅನ್ನು ಮಾಡಿದ್ದಾರೆ, ಟ್ಯಾಕ್ಸ್ ಅನ್ನು ರಿಮೂವ್ ಮಾಡೋದು.
ಬಹಳ ಬೇಡಿಕೆ ಇತ್ತು.
ನಾನು ಇವತ್ತು ನೋಡಿದೆ, ಎಲ್ಲಾ ಜಿಲ್ಲಾ ಕೇಂದ್ರಗಳು ಕ್ಯಾನ್ಸರ್ ಸೆಂಟರ್ಗಳನ್ನ ತೆರೀತೇವೆ, ಅದು ಡೇ ಕೇರ್ ಆಗಿರುತ್ತೆ. ಅಂದ್ರೆ ಇದುವರೆಗೂ ಆ ರೀತಿಯ ವ್ಯವಸ್ಥೆಗಳು ಇರಲಿಲ್ಲ. ಇವತ್ತು ಇದರಿಂದ ಎಷ್ಟೋ ನಮ್ಮ ಹೆಣ್ಣು ಮಕ್ಕಳಿಗೆ ಮತ್ತೆ ಕ್ಯಾನ್ಸರ್ನಿಂದ ನರಳ್ತಾ ಇರ್ತಕ್ಕಂಥ ಪೇಷಂಟ್ಗಳಿಗೆ ಇದನ್ನು ಒಳ್ಳೇದಾಗುತ್ತೆ. ಇದು ಮೊದಲನೇದು. ಅದರಲ್ಲಿ ರಿಲೀಫ್ಸ್ ಏನೇನಿದೆ ಅನ್ನೋದನ್ನ ಅನೆಕ್ಷರಲ್ಲಿ ನೋಡೋಣ, ಅದರಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ. ಆಮೇಲೆ ಇನ್ನು ಇದು ಇದೇ ಅಂತಿಮ ಅಲ್ಲ, ಏನಾದರೂ ನಮ್ಮ ಡಿಮ್ಯಾಂಡ್ಸ್ ಇದ್ರೆ we can raise our demands even after the budget also.